ನಮಸ್ಕಾರ, Ashwa Mandira ಕ್ಕೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ಭಾರತ ಪವಿತ್ರ ಭೂಮಿ, ಭಾರತ ಪುಣ್ಯ ಭೂಮಿ. ಈ ಭೂಮಿಯ ಮಣ್ಣಿನ ಕಣ ಕಣದಲ್ಲೂ ದೈವತ್ವದ ಸಂಚಾರವಿದೆ. ರಾಮ, ಕೃಷ್ಣ, ಬುದ್ಧ, ಬಸವ ಹೀಗೆ ಮಹಾತ್ಮರ ನೆಲೆಯಾಗಿರುವಂತಹ ಭಾರತದಲ್ಲಿ ಅನೇಕ ದೇವಾಲಯಗಳು, ಅನೇಕ ಪುಣ್ಯ ನದಿಗಳು ಸಂಚಾರ ಮಾಡಿವೆ. ಭಾರತದ ದೇವಾಲಯಗಳಂತೂ ವಿಶ್ವವಿಖ್ಯಾತವಾಗಿ ವಿಶ್ವದ ಗಮನವನ್ನ ತನ್ನತ್ತ ಸೆಳೆಯುವಲ್ಲಿ ಹೆಸರುವಾಸಿಯಾಗಿವೆ. ಅನೇಕ ಜನ ಪಾಶ್ಚಾತ್ಯರು, ವಿದೇಶಿಗರು ಭಾರತಕ್ಕೆ ಆಗಮಿಸಿ ಭಾರತದ ಈ ಸುಂದರ ದೇವಾಲಯಗಳನ್ನ ನೋಡುವುದಷ್ಟೇ ಅಲ್ಲದೆ ಅದರಲ್ಲಿ ತೊಡಗಿಕೊಂಡು ಆಸಕ್ತಿ ಬೆಳೆಸಿಕೊಂಡು ವೇದ ಉಪನಿಷತ್ತುಗಳ ಅಧ್ಯಯನದಲ್ಲಿಯೂ ಕೂಡ ತೊಡಗಿದ್ದಾರೆ. ಅಂತ ನಾವು ನಮ್ಮ ದೇವಾಲಯಗಳ ಹಿರಿಮೆಯನ್ನ ಖಂಡಿತವಾಗಿಯೂ ತಿಳಿದುಕೊಳ್ಳೇಬೇಕು. ನಮ್ಮ ದೇವಾಲಯಗಳ, ನಮ್ಮ ಪವಿತ್ರ ಕ್ಷೇತ್ರಗಳ ಬಗ್ಗೆ ನಮಗೆ ಕಿಂಚಿತ್ತಾದ್ರೂ ಗೊತ್ತಿರಲೇಬೇಕು. ಇವತ್ತು ನಾನು ಹೇಳಲಿಕ್ಕೆ ಹೊರಟಂಥ ಈ ಪವಿತ್ರ ಕ್ಷೇತ್ರಗಳು ಭಾರತದ ಯಾತ್ರೆಯಲ್ಲಿ, ಅಂದ್ರೆ ನಾವು ಮಾಡುವಂತಹ ಪುಣ್ಯಕರ ಯಾತ್ರೆಯಲ್ಲಿ Char Dham ಎಂದೇ ಪ್ರಸಿದ್ಧವಾಗಿದೆ. Char Dham ಅಂದ್ರೆ ಈ ನಾಲ್ಕು ಧಾಮಗಳು, ನಾಲ್ಕು ಪವಿತ್ರ ಕ್ಷೇತ್ರಗಳು ಯಾವುದು ಗೊತ್ತಾ? ಈ ನಾಲ್ಕು ಚಾರ್ ಧಾಮ್ಗಳು, ಮೊದಲನೆಯದು ಬದರಿನಾಥ, ಎರಡನೆಯದು ಕೃಷ್ಣನ ದ್ವಾರಕ, ಮೂರನೆಯದು ರಾಮೇಶ್ವರಂ ಹಾಗೂ ನಾಲ್ಕನೆಯದು ಪೂರಿಯ ಜಗನ್ನಾಥ. ಹೀಗೆ ಅತ್ಯಂತ ಪವಿತ್ರವಾದ ಯಾತ್ರಾ ಸ್ಥಳವಾದ ಈ ನಾಲ್ಕು ಧಾಮ್ಗಳು Char Dham ಎಂದೇ ಪ್ರಸಿದ್ಧವಾಗಿ ಭಕ್ತರನ್ನ, ನೋಡುಗರನ್ನ, ಯಾತ್ರಿಕರನ್ನ ತನ್ನತ್ತ ಸರ್ವದಾ ಆಕರ್ಷಣೆ ಮಾಡ್ತಾ ಪುಣ್ಯಕರ ಸ್ಥಳಗಳಾಗಿ ಭಾರತದಲ್ಲಿ ನೆಲೆ ನಿಂತಿವೆ. ಇದು ಭಾರತದ ಹಿರಿಮೆಯೂ ಹೌದು, ಭಾರತದ ಹೆಮ್ಮೆಯೂ ಹೌದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನಿಮ್ ಮುಂದೆ ಹಂಚ್ಕೊಳ್ತೀನಿ ನೆಕ್ಸ್ಟ್ ಟೈಮ್.